ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ಟೈಮ್ಸ್ ಟಿವಿಗೆ ಸುಸ್ವಾಗತ. G S T rate cut, ಗ್ರಾಹಕರಿಗೆ ಬಂಪರ್ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಪಿ ಎಂ ಮೋದಿ ಅವರು ನವರಾತ್ರಿಯ ಮೊದಲನೇ ದಿನನೇ ಜನಸಾಮಾನ್ಯರಿಗೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಬರೋಬ್ಬರಿ ಮುನ್ನೂರ ಎಪ್ಪತ್ತೈದು ವಸ್ತುಗಳ ಬೆಲೆ ಇಳಿಕೆ ಕಂಡಿದೆ. ಹೌದು, ಗ್ರಾಹಕರಿಗಂತೂ ದೊಡ್ಡ ಉಳಿತಾಯನೇ ಆಗಿದೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳ ಮೇಲೆ ಎಷ್ಟೆಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ ಅಂತ ನೋಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೇನೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮ್ಮ ಚಾನೆಲ್ ಅಲ್ಲಿ ಅಪ್ಡೇಟ್ ಆಗುವ ನೆಕ್ಸ್ಟ್ ವಿಡಿಯೋನ ನೋಟಿಫಿಕೇಶನ್ ನಿಮಗೆ ಸಿಗುತ್ತಾ ಇರುತ್ತೆ. ಅದೇ ರೀತಿ ಜಿ ಎಸ್ ಟಿ ಕಡಿಮೆ ಆದ್ಮೇಲೆ ಚಿನ್ನದ ಬೆಲೆ ಏನಾದ್ರೂ ಕಡಿಮೆಯಾಗಿದೆಯಾ? ಹೌದು, ಹೊಸ ಜಿ ಎಸ್ ಟಿ ಬಂದ್ಮೇಲೆ ಚಿನ್ನದ ಬೆಲೆ ಎಷ್ಟು ಕಡಿಮೆಯಾಗಿದೆ, ಅದೇ ರೀತಿ ಮೇಕಿಂಗ್ ಶುಲ್ಕದ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಕೊಡ್ತೀನಿ. ಅದೇ ರೀತಿ ಎಲ್ಲ ಮಾಹಿತಿಗಳು ನಿಮಗೆ ಹೆಲ್ಪ್ಫುಲ್ ಅನ್ಸಿದ್ದಲ್ಲಿ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರೆಲ್ಲ ಚಿನ್ನದ ಪ್ರಿಯರಿದ್ದಾರೋ ಅವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ಈ ಒಂದು ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಈ ಒಂದು ವಿಷಯ ನಮ್ಗೆಲ್ಲರಿಗೂ ಕಾಮನ್ ಆಗಿದೆ. ಹಾಗಾದ್ರೆ ಇವತ್ತಿನ ಶಾಕಿಂಗ್ ನ್ಯೂಸ್ ಏನಂದ್ರೆ, ಚಿನ್ನಕ್ಕಿಂತ ಬೆಳ್ಳಿ ದರ ಭಾರಿ ಏರಿಕೆಯನ್ನ ಕಂಡಿದೆ. ಹೌದು, ಈ ಒಂದು ಚಿನ್ನದ ಬೆಲೆಗಿಂತ ಬೆಳ್ಳಿ ಬೆಲೆ ಭರ್ಜರಿಯಾಗಿ ಏರಿಕೆಯನ್ನ ಕಂಡಿದೆ. ಹಾಗಾದ್ರೆ ಬೆಳ್ಳಿ ಬೆಲೆ ಚಿನ್ನದ ಬೆಲೆಗೆ ಸಮವಾಗುತ್ತಾ ಅಥವಾ ಬೆಳ್ಳಿ ಚಿನ್ನಕ್ಕಿಂತ ದುಬಾರಿ ಆಗುತ್ತಾ? ಈ ಒಂದು ವಿಷಯದ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಹಾಗೇನೆ ಈಗಾಗಲೇ ಜಾತಿ ಗಣತಿ ಶುರುವಾಗಿದ್ದು ಮನೆ ಮನೆ ಬಾಗಿಲಿಗೆ ಬಂದು ಸಮೀಕ್ಷೆಯೊಂದನ್ನ ಮಾಡುತ್ತಿದ್ದಾರೆ.
ಹಾಗಾದ್ರೆ
ಹಾಗಾದ್ರೆ ಸಮೀಕ್ಷೆ ಮಾಡುವವರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಯಾವೆಲ್ಲ ದಾಖಲೆಗಳು ನಿಮ್ಮ ಬಳಿ ಇರಬೇಕು, ಅದೇ ರೀತಿಯಾಗಿ ಸಮೀಕ್ಷೆ ಮಾಡುವವರು ಯಾವೆಲ್ಲ ಪ್ರಶ್ನೆಗಳನ್ನ ನಿಮಗೆ ಕೇಳ್ತಾರೆ, ಹಾಗೇನೆ ಯಾರು ಬರ್ತಾರೆ ಈ ಒಂದು ಸಮೀಕ್ಷೆಯನ್ನ ಮಾಡೋದಕ್ಕೆ ನಿಮ್ಮ ಮನೆ ಬಾಗಿಲಿಗೆ.
ಹಾಗಾದ್ರೆ
ಹಾಗಾದ್ರೆ ಈ ಎಲ್ಲ ಮಾಹಿತಿಗಳನ್ನ ನಿಮ್ಗೆ ಈ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ದಲ್ಲಿ ನೀವು ತಪ್ಪದೇ ಒಂದು ಲೈಕ್ ಅನ್ನ ಕೊಡಿ. ನೀವು ಕೊಡುವ ಈ ಒಂದು ಲೈಕ್ ನಮಗೆ ಈ ತರಾನೇ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಸಂಗ್ರಹಿಸಿ ನಿಮ್ಮ ಮುಂದೆ ತರಲು ಪ್ರೋತ್ಸಾಹಿಸುತ್ತದೆ. ಹಾಗಾದ್ರೆ ಮೊದಲನೇದಾಗಿ ಒಂದು ಜಿ ಎಸ್ ಟಿ ಕಡಿಮೆ ಮಾಡುವುದ್ರ ಬಗ್ಗೆ ನೋಡೋದಾದ್ರೆ, ಈ ಒಂದು ಯೋಜನೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದನೇ ಜಾರಿಗೆ ಬಂದಿದೆ. ಹೌದು, ದೇಶಾದ್ಯಂತ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದನೇ, ಅಂದರೆ ದಸರಾ ಹಬ್ಬದ ಮೊದಲನೆಯ ದಿನದಿಂದನೇ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಹೌದು, ಈ ಒಂದು ಹೊಸ ಕಡಿಮೆ ಜಿ ಎಸ್ ಟಿ ದರ ಜಾರಿಗೆ ಬಂದಿದ್ದು ಸೆಪ್ಟೆಂಬರ್ ಇಪ್ಪತ್ತೆರಡರಂದು. ಈ ಒಂದು G S T two point O Dasara ಹಬ್ಬದ ಮೊದಲನೇ ದಿನ ಬಂದಿದ್ರಿಂದ ಗ್ರಾಹಕರಿಗೆ ತುಂಬಾನೇ ಖುಷಿಯಾಗಿದೆ. ಹೌದು, ಗ್ರಾಹಕರ ಖರ್ಚು ಕಡಿಮೆಯಾಗಿದೆ. ಹಾಗಾದ್ರೆ ಏನೆಲ್ಲ ವಸ್ತುಗಳ ಬೆಲೆ ಕಡಿಮೆಯಾಗಿದೆ ಅಂತ ನೋಡೋದಾದ್ರೆ, shampoo, T V, fridge, car, stationery ಐಟಮ್ಸ್ಗಳಂತೆ ಸೇರಿದಂತೆ ಮುನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚಿನ ವಸ್ತುಗಳ ಬೆಲೆ ಕಡಿಮೆಯಾಗಿದೆ. ಹಾಗೇನೆ ಈ ಒಂದು ಹೊಸ ಯೋಜನೆ ಜಾರಿಗೆ ತರಲು ಸರ್ಕಾರದ ಉದ್ದೇಶ ದೈನಂದಿನ ಖರ್ಚುಗಳನ್ನ ಕಡಿಮೆ ಮಾಡೋದಾಗಿದೆ. ಹೌದು, ಅದೇ ರೀತಿಯಾಗಿ ಆರ್ಥಿಕತೆಯನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಈ ಒಂದು G S T two point O ಅನ್ನ ಜಾರಿಗೆಗೊಳಿಸಲಾಗಿದೆ.
ಹಾಗಾದ್ರೆ
ಹಾಗಾದ್ರೆ ಹಿಂದಿನ ಬಾರಿಯ ಜಿ ಎಸ್ ಟಿಗೆ ಹೋಲಿಕೆ ಮಾಡಿದ್ರೆ, ಅಂದರೆ ಹಿಂದೆ ಐದು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇತ್ತು. ಆ ಒಂದು ಹಿಂದಿನ ಜಿ ಎಸ್ ಟಿಗಿಂತ ಈ ಬಾರಿ ಐದು ಮತ್ತು ಹದಿನೆಂಟು ಪ್ರತಿಶತಕ್ಕೆ ಇಳಿಸಲಾಗಿದೆ. ಹೌದು, ಹಿಂದಿನ ಬಾರಿ ಕಂಪೇರ್ ಮಾಡಿದ್ರೆ ನಾವು ಈ ಸತಿ ಐದು ಮತ್ತು ಹದಿನೆಂಟು ಪ್ರತಿಶತ ಜಿ ಎಸ್ ಟಿಗಳನ್ನ ದೈನಂದಿನ ವಸ್ತುಗಳ ಮೇಲೆ ಕೊಡ್ತಾ ಇದ್ದೀವಿ. ಈ ಒಂದು ಹಳೆ ಮತ್ತು ಹೊಸ ಜಿ ಎಸ್ ಟಿಯನ್ನ ಕಂಪೇರ್ ಮಾಡಿದ್ರೆ ನಾವು ದಿನ ಬಳಕೆ ಮಾಡುವ ವಸ್ತುಗಳ ಮೇಲೆ ಶೇಕಡ ತೊಂಬತ್ತೊಂಬತ್ತರಷ್ಟು ಕಡಿಮೆಯಾಗಿರುವಂತಹ ಜಿ ಎಸ್ ಟಿಯನ್ನ ನೋಡಬಹುದಾಗಿದೆ. ಹೌದು, ಎಫ್ ಎಂ ಸಿ ಜಿ ಉತ್ಪನ್ನಗಳು, ಕಾರು ತಯಾರಕರು, ಎಲೆಕ್ಟ್ರಾನಿಕ್ ಮತ್ತು ಫಾರ್ಮಾ ತಯಾರಕರು ಈ ಒಂದು ಹೊಸ ಜಿ ಎಸ್ ಟಿ ಬೆಲೆಯನ್ನ ನೋಡಿ ತಮ್ಮ ಬೆಲೆಯನ್ನ ಅಪ್ಡೇಟ್ ಮಾಡ್ತಾರೆ ಹಾಗೂ ತಮ್ಮ ಬೆಲೆಯನ್ನ ಕಡಿಮೆಗೊಳಿಸ್ತಾರೆ. ಅದೇ ರೀತಿ ದಿನಸಿ ವಸ್ತುಗಳು, ಬಟ್ಟೆ, ಫುಟ್ವೇರ್ಸ್ ಹಾಗೂ ಔಷಧಿ, ಆಟೋಮೊಬೈಲ್ಸ್ಗಳ ಬೆಲೆ ಕೂಡ ಕಡಿಮೆಯಾಗಿದೆ. ಈ ಒಂದು ಜಿ ಎಸ್ ಟಿ ಬೆಲೆ ಕಡಿಮೆ ಆದ್ಮೇಲೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಲಕ್ಷ್ಮೀನಗರದಲ್ಲಿರುವ ಮಾರ್ಕೆಟ್ಗೆ ಭೇಟಿ ನೀಡಿ ಅಲ್ಲಿನ ಅಂಗಡಿ ಮಾಲೀಕರಿಗೆ ವಿಚಾರಿಸಿದಾಗ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಳಿತಾಯದಿಂದ ತುಂಬಾ ಲಾಭವನ್ನು ಪಡೆಯುತ್ತಿದ್ದಾರೆ. ಈ ಒಂದು ಕಡಿಮೆ ಮಾಡುವ ಜಿ ಎಸ್ ಟಿ ಯೋಜನೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಸುಂದರವಾದ ನಾಮಕರಣವನ್ನು ಮಾಡಿದ್ದಾರೆ. ಹೌದು, ಅದುವೇ ಜಿ ಎಸ್ ಟಿ ಬಜೆಟ್ ಉತ್ಸವ ಅಂತ. ಹೌದು, ಈ ಒಂದು ಜಿ ಎಸ್ ಟಿ ಬಜೆಟ್ ಉತ್ಸವದಿಂದ ಮನೆ ಖರ್ಚು, ವಾಹನ ಖರೀದಿ, ಉಪಕರಣಗಳು ಹಾಗೂ ಹೊರಗೆ ಊಟ ಮಾಡೋಕ್ಕೆ ಹೋಗುವ, ಅದೇ ರೀತಿ ಜನಸಾಮಾನ್ಯರು ಕೂಡ ಅವರ ಕುಟುಂಬದ ರಜಾ ಯೋಜನೆಗಳನ್ನ ಸುಲಭಗೊಳಿಸಲು ಈ ಒಂದು ಸುಧಾರಣಾ ಯೋಜನೆಯನ್ನ ಮಾಡಲಾಗಿದೆ ಅಂತ ಈ ಒಂದು ಯೋಜನೆಯ ಉದ್ದೇಶವನ್ನ ಹೇಳ್ತಾರೆ. ಹಾಗೇನೆ ಈ ಒಂದು ಸರ್ಕಾರದ ಅಂದಾಜಿನ ಪ್ರಕಾರ ಈ ಒಂದು ಹೊಸ ಜಿ ಎಸ್ ಟಿ ಮತ್ತು ಹಳೆ ಜಿ ಎಸ್ ಟಿ ಕಂಪೇರ್ ಮಾಡಿದ್ರೆ ದೈನಂದಿನ ವಸ್ತುಗಳ ಖರೀದಿಗೆ ಶೇಕಡ ಹದಿಮೂರರಷ್ಟು ಉಳಿತಾಯವನ್ನು ಮಾಡಿದಂತೆ ಆಗುತ್ತದೆ ಅಂತ ಅಂದಾಜು ಮಾಡಲಾಗಿದೆ. ಅದೇ ರೀತಿ ಜಿ ಎಸ್ ಟಿ ಇಳಿಕೆಯಿಂದಾಗಿ ಜನಸಾಮಾನ್ಯರಂತೂ ತುಂಬಾನೇ ಖುಷಿ ಖುಷಿಯಾಗಿದ್ದಾರೆ. ಹಾಗೇನೆ ನೀವು ಈ ವಿಡಿಯೋನ ಯಾವ ಪ್ರದೇಶದಿಂದ ನೋಡ್ತಾ ಇದ್ದೀರಾ ಅಂತ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಅದೇ ರೀತಿ ಜಿ ಎಸ್ ಟಿ ಕಡಿಮೆ ಆದ್ಮೇಲೆ ನೀವು ಯಾವ ಒಂದು ದೊಡ್ಡ ವಸ್ತುವನ್ನ ಖರೀದಿ ಮಾಡಿದ್ದೀರಾ ಅಂತ ಕೂಡ ನಮಗೆ ತಪ್ಪದೆ ತಿಳಿಸಿ. ಹಾಗೇನೆ ಈ ಒಂದು ಜಿ ಎಸ್ ಟಿ ಕಡಿಮೆ ಆದ್ಮೇಲೆ ಚಿನ್ನ ಆಭರಣಗಳ ಮೇಲೆ ಎಷ್ಟೆಲ್ಲ ಉಳಿತಾಯನ್ನ ನಾವು ಮಾಡ್ಬೋದು, ಎಷ್ಟೆಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ, ಮೇಕಿಂಗ್ ಚಾರ್ಜ್ ಬಗ್ಗೆ ಏನ್ ಮಾಹಿತಿ ಇದೆ ಅಂತ ನೋಡೋದಾದ್ರೆ ಈ ಒಂದು ಚಿನ್ನದ ಖರೀದಿಯ ಮೇಲೆ ಜಿ ಎಸ್ ಟಿ ದರವನ್ನ ಅಷ್ಟೇನು ಸರ್ಕಾರ ಬದಲಾವಣೆ ಮಾಡಿಲ್ಲ ಅಂತ ಒಂದು ಮಾಹಿತಿ ಈಗ ಸಿಕ್ಕಿದೆ. ಹೌದು, ಚಿನ್ನದ ಮಾರುಕಟ್ಟೆ ತುಂಬಾನೇ ಸೂಕ್ಷ್ಮವಾಗಿರೋ ವಿಷಯವಾಗಿದ್ರಿಂದ ಜಿ ಎಸ್ ಟಿ ಕೌನ್ಸಿಲ್ ಅವರು ಈ ಬಗ್ಗೆ ಚರ್ಚೆ ಮಾಡಿ ಚಿನ್ನದ ಅಂದ್ರೆ ಬಂಗಾರದ ಮೇಲೆ ಶೇಕಡ ಮೂರರಷ್ಟು ಮಾತ್ರ ದರವನ್ನ ಇಳಿಸಲು ತೀರ್ಮಾನ ಮಾಡಿದ್ದಾರಂತೆ. ಹೌದು, ಈ ಒಂದು ಬಂಗಾರದ ಖರೀದಿ ಮೇಲೆ ಕೇಂದ್ರ ಸರ್ಕಾರ ಕೇವಲ ಮೂರು ಪರ್ಸೆಂಟ್ ಜಿ ಎಸ್ ಟಿ ಮಾತ್ರ ಕಡಿಮೆಯನ್ನ ಮಾಡಿದೆ. ಹಾಗೇನೆ ನಾವು ಈ ಒಂದು ಚಿನ್ನ ಖರೀದಿ ಮಾಡಬೇಕಾದ್ರೆ ಕೇವಲ ಜಿ ಎಸ್ ಟಿ ಮಾತ್ರವಲ್ಲದೆ ಮೇಕಿಂಗ್ ಚಾರ್ಜಸ್ ನ ಕೂಡ ನಾವು ಪಾವತಿಯನ್ನ ಮಾಡ್ತೀವಿ. ಅದು ಯಾವ ರೀತಿ ಅಂತ ನೋಡೋದಾದ್ರೆ ನಾವೀಗ ಇಪ್ಪತ್ತೆರಡು ಕ್ಯಾರೆಟ್ ನ ಹತ್ತು ಗ್ರಾಂ ಚಿನ್ನದ ಉಂಗುರವನ್ನ ಖರೀದಿ ಮಾಡಿದೀವಿ ಅಂತ ಅನ್ಕೊಂಡ್ರೆ ನಾವು ಚಿನ್ನಕ್ಕೆ ಮೂರು ಪರ್ಸೆಂಟ್ ಜಿ ಎಸ್ ಟಿಯನ್ನ ಪಾವತಿ ಮಾಡಿದ್ರೆ ಅದೇ ರೀತಿ ತಯಾರಿಕೆ ಮಾಡಿದ ವ್ಯಾಪಾರಿಗೆ ನಾವು ಒಂದು ಮೇಕಿಂಗ್ ಚಾರ್ಜ್ ಅನ್ನ ಕೊಡ್ತೀವಿ. ಆ ಮೇಕಿಂಗ್ ಚಾರ್ಜ್ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿನ ಕೂಡ ನಾವು ತೆರಿಗೆಯನ್ನ ಕಟ್ಟಬೇಕಾಗುತ್ತೆ. ಈ ಒಂದು ಎರಡು ರೀತಿಯಾದ ತೆರಿಗೆ ಪದ್ಧತಿ ಮೇಲೆ ಯಾವುದೇ ರೀತಿಯ ಜಿ ಎಸ್ ಟಿ ನಿಯಮಗಳು ಬದಲಾವಣೆ ಆಗುದಿಲ್ಲ ಅಂತ ಈ ಒಂದು ಮಾಹಿತಿ ಈಗ ತಿಳಿದು ಬಂದಿದೆ. ಈ ಒಂದು ಜಿ ಎಸ್ ಟಿ ಒಂದ್ ಕಡೆ ಆದರೆ ಚಿನ್ನದ ಬೆಲೆ ಪ್ರತಿದಿನ ಏರಿಕೆ ಆಗೋದು ನಮಗೆ ಸರ್ವೇ ಸಾಮಾನ್ಯವಾದ ವಿಷಯವಾಗಿದೆ. ಹೌದು, ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಏರ್ತಾನೆ. ಆದ್ರೆ ಇಲ್ಲಿರೋ ಈ ಒಂದು ವಿಷಯನ ಕೇಳಿದ್ರೆ ಯಾರಿಗಾದ್ರೂ ಕೂಡ ಶಾಕ್ ಆಗೇ ಆಗುತ್ತೆ. ಹೌದು, ಆ ವಿಷಯ ಏನಂತ ನೋಡೋದಾದ್ರೆ ಈಗ ಚಿನ್ನದ ಬೆಲೆಗಿಂತ ಬೆಳ್ಳಿ ದರದಲ್ಲಿ ಭಾರಿಯಾದ ಏರಿಕೆಯನ್ನ ಕಂಡಿದೆ.
ಹೌದು.
ಚಿನ್ನಕ್ಕಿಂತ ಬೆಳ್ಳಿ ದರ ಭರ್ಜರಿಯಾಗಿ ಏರಿಕೆಯನ್ನ ಕಾಣ್ತಾ ಇದೆ. ಹೌದು, ಈಗ ಜನಸಾಮಾನ್ಯರು ತಮ್ಮ ಉತ್ತಮ ಭವಿಷ್ಯಕ್ಕಾಗಿ ಚಿನ್ನದ ಮೇಲೆ ಅಷ್ಟೇ ಅಲ್ಲದೆ ಬೆಳ್ಳಿಯ ಮೇಲೆ ಕೂಡ ಹೂಡಿಕೆಯನ್ನ ಮಾಡಬಹುದಾಗಿದೆ. ಹೌದು, ಕಳೆದ ವರ್ಷದಿಂದ ಈ ಹೂಡಿಕೆದಾರರಿಗೆ ಷೇರು ಮಾರ್ಕೆಟ್ನಲ್ಲಿ ಭರ್ಜರಿಯಾದ ಲಾಭವೊಂದನ್ನು ತೆಗೆದುಕೊಂಡು ಬಂದಿದೆ. ಹಾಗಾದರೆ ಈ ಒಂದು ಚಿನ್ನ ಮತ್ತು ಬೆಳ್ಳಿಯ ಮೇಲೆ ಹೂಡಿಕೆ ಮಾಡಿದವರ ಕಳೆದ ವರ್ಷದ ರಿಟರ್ನ್ಸ್ ಅನ್ನು ನೋಡೋದಾದ್ರೆ, ಹೌದು, ಚಿನ್ನದ ಮೇಲೆ ಬರೋಬ್ಬರಿ ಏಳೂವರೆ ಸಾವಿರ ರೂಪಾಯಿದಿಂದ ಹನ್ನೊಂದೂವರೆ ಸಾವಿರ ರೂಪಾಯಿವರೆಗೂ ಏರಿಕೆಯನ್ನ ಚಿನ್ನ ಕಂಡಿದೆ. ಹೌದು, ಅಂದ್ರೆ ಪ್ರತಿಶತ ನಲವತ್ತೆಂಟು ಪರ್ಸೆಂಟ್ಗಳಷ್ಟು ಚಿನ್ನ ಲಾಭವನ್ನ ತಂದುಕೊಟ್ಟಿದೆ. ಅದೇ ರೀತಿ ಬೆಳ್ಳಿ ಹೂಡಿಕೆದಾರರ ರಿಟರ್ನ್ಸ್ ಅನ್ನು ನೋಡೋದಾದ್ರೆ ರೂಪಾಯಿ ಎಂಬತ್ತೈದರಿಂದ ರೂಪಾಯಿ ನೂರ ಮೂವತ್ತೈದಕ್ಕೆ ಏರಿಕೆಯಾಗಿದೆ.
ಅದೇ
ಅಂದರೆ ಪ್ರತಿಶತ ಐವತ್ತೆಂಟು ಪರ್ಸೆಂಟ್ಗಳಷ್ಟು ಬೆಳ್ಳಿ ಲಾಭವನ್ನು ತಂದುಕೊಟ್ಟಿದೆ.
ಹಾಗಾದರೆ
ಹಾಗಾದರೆ ಈ ಒಂದು ಚಿನ್ನ ಮತ್ತು ಬೆಳ್ಳಿಯ ಹೂಡಿಕೆದಾರರನ್ನು ಹೋಲಿಸಿದರೆ ನಿಫ್ಟಿ ಫಿಫ್ಟಿ ಹೂಡಿಕೆದಾರರು ಮೈನಸ್ ಎರಡು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟ್ನಷ್ಟು ರಿಟರ್ನ್ಸ್ ಅನ್ನು ಹೊಂದಿದ್ದು ಮತ್ತು ಸೆನ್ಸೆಕ್ಸ್ ಅವರು ಮೈನಸ್ ಮೂರು ಪಾಯಿಂಟ್ ಎರಡು ಆರು ಪ್ರತಿಶತ ರಿಟರ್ನ್ಸ್ ಅನ್ನ ಪಡೆದುಕೊಂಡಿದ್ದಾರೆ.
ಹಾಗಾದರೆ
ಹಾಗಾದರೆ ಭವಿಷ್ಯದಲ್ಲಿ ಈ ಒಂದು ಬೆಳ್ಳಿಯ ಬೆಲೆ ಚಿನ್ನದ ಬೆಲೆಗೆ ಸಮವಾಗುತ್ತಾ ಏನೋ ಅಂತ ಕಾದು ನೋಡಬೇಕಾಗಿದೆ.
ಹಾಗೇನೆ
ಈ ಒಂದು ವಿಡಿಯೋದ ಕೊನೆಯ ಮಾಹಿತಿ ಜಾತಿ ಗಣತಿ. ಹೌದು, ಮನೆ ಮನೆಗೆ ಬಂದು ಸಮೀಕ್ಷೆಯನ್ನ ಮಾಡುತ್ತಾರೆ. ಅದೇ ರೀತಿಯಾಗಿ ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಅದೇ ರೀತಿ ಈ ಒಂದು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ ಅಧಿಕೃತವಾಗಿ ಹಿಂದುಳಿದ ಆಯೋಗ ನಡೆಸಲಿದೆ.
ಅದೇ
ಈಗಾಗಲೇ ಈ ಒಂದು ಹಿಂದುಳಿದ ಆಯೋಗ ಈ ಸಮೀಕ್ಷೆಗಾಗಿ ಎಲ್ಲಾ ತಯಾರಿಯನ್ನ ಮಾಡಿಕೊಂಡಿದ್ದು ಮನೆ ಮನೆಗೆ ಜಾತಿ ಗಣತಿಯನ್ನ ಶುರು ಮಾಡಿದೆ.
ಹಾಗೇನೆ
ಹಾಗೇನೆ ಈ ಒಂದು ಜಾತಿ ಗಣತಿಯ ಸಮೀಕ್ಷೆಯನ್ನ ಯಾರು ಮಾಡ್ತಾರೆ ಅಂತ ನೋಡೋದಾದ್ರೆ, ನಿಮ್ಮ ಮನೆಗೆ ಯಾರು ಜಾತಿ ಗಣತಿ ಮಾಡಲು ಬರುತ್ತಾರೆ ಅಂತ ನೋಡೋದಾದ್ರೆ, ಈ ಸಮೀಕ್ಷೆಗಾಗಿ ಶಿಕ್ಷಕರು, ಕಂದಾಯ ಇಲಾಖೆಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರು ಅಂದ್ರೆ ಅಂಗನವಾಡಿ ಟೀಚರ್ಸ್ ಕೂಡ ಈ ಸಮೀಕ್ಷೆಯಲ್ಲಿ ಬರ್ತಾರೆ. ಹಾಗೇನೆ ಜಾತಿ ಗಣತಿ ಮಾಡಲು ಸಿಬ್ಬಂದಿಗಳು ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಾವು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಟುಕೊಂಡ್ರೆ ಅವ್ರ ಸಮೀಕ್ಷೆ ಬಂದ ವೇಳೆಯಲ್ಲಿ ಯಾವುದೇ ರೀತಿಯಾದ ಕನ್ಫ್ಯೂಷನ್ಸ್ಗಳಾಗಲಿ, ಗೊಂದಲಗಳಾಗಲಿ, ಸಮಸ್ಯೆಗಳಾಗಲಿ ನಮಗೆ ಅವರಿಗೆ ಬರೋದಿಲ್ಲ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ನಾವು ರೆಡಿ ಮಾಡಿ ಇಟ್ಕೋಬೇಕು ಅಂತ ನೋಡೋದಾದ್ರೆ, ನಾವು ಸಾಮಾನ್ಯವಾಗಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೂ ವೋಟಿಂಗ್ ಕಾರ್ಡ್, ಅದರ ಜೊತೆಗೆ ನಾವು ವಿದ್ಯಾಭ್ಯಾಸ ಮಾಡಿದ ಅಂಕಪಟ್ಟಿಗಳನ್ನ ನಮ್ಮ ಕಡೆ ಎತ್ತಿಟ್ಕೋಬೇಕು. ಹೌದು, ಕಾಮನ್ ಡಾಕ್ಯುಮೆಂಟ್ಸ್ಗಳಾದ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಅದೇ ರೀತಿಯಾಗಿ ವೋಟಿಂಗ್ ಕಾರ್ಡ್ ಮತ್ತು ನಾವು ವಿದ್ಯಾಭ್ಯಾಸ ಮಾಡಿದ ಅಂಕಪಟ್ಟಿಗಳನ್ನ ನಮ್ಮ ಬಳಿ ಇಟ್ಕೋಬೇಕು. ಆಗ ಸಮೀಕ್ಷೆ ಮಾಡಲು ಅವರಿಗೂ ಕೂಡ ಈಸಿ ಆಗುತ್ತೆ. ಹೌದು, ಕುಟುಂಬದಲ್ಲಿ ಎಷ್ಟು ಸದಸ್ಯರು ಇರುತ್ತಾರೋ ಎಲ್ಲ ಸದಸ್ಯರ ಈ ಒಂದು ಡಾಕ್ಯುಮೆಂಟ್ಸ್ಗಳು ಅತ್ಯಗತ್ಯವಾಗಿದೆ. ಹಾಗೇನೆ ಸಮೀಕ್ಷೆ ಬಂದಾಗ ಕುಟುಂಬದ ಎಲ್ಲ ಸದಸ್ಯರ ಗುರುತಿನ ಚೀಟಿ ಹಾಗೂ ನಂಬರ್ಗಳನ್ನು ಹೇಳಿದರೆ ಸಾಕು, ಅವರು ಸಮೀಕ್ಷೆಯನ್ನು ಈಸಿಯಾಗಿ ಮಾಡಿಕೊಂಡು ಹೋಗುತ್ತಾರೆ. ಹಾಗೇನೆ ಸಮೀಕ್ಷೆಗೆ ಬಂದ ಸಿಬ್ಬಂದಿಯವರಿಗೆ ನೀವು ಕೊಡುವ ಎಲ್ಲ ಮಾಹಿತಿಗಳನ್ನ ಗಮನವಿಟ್ಟು ಕೊಡಿ. ಯಾಕೆಂದರೆ ಈ ಎಲ್ಲ ಮಾಹಿತಿಗಳು ಸರ್ಕಾರಿ ದಾಖಲಾತಿಗಳಲ್ಲಿ ರಿಜಿಸ್ಟರ್ ಆಗಿರುತ್ತದೆ. ಹಾಗೇನೆ ಈ ಎಲ್ಲ ಗೊಂದಲಗಳ ನಡುವೆಯೂ ಈ ಒಂದು ಸಮೀಕ್ಷೆ ಜಾರಿಯಲ್ಲಿದ್ದು, ಅಕ್ಟೋಬರ್ ಏಳರವರೆಗೂ ಕೂಡ ಈ ಸಮೀಕ್ಷೆ ನಡೆಯಲಿದೆ ಅಂತ ಮಾಹಿತಿ ನಮಗೀಗ ಲಭ್ಯವಾಗಿದೆ. ಹಾಗೇನೆ ನಿಮ್ಮ ಮನೆ ಬಾಗಿಲಿಗೆ ಏನಾದರೂ ಸಿಬ್ಬಂದಿ ವರ್ಗದವರು ಈಗಾಗಲೇ ಸಮೀಕ್ಷೆಗೆ ಬಂದಿದ್ದರೆ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲವಾದಲ್ಲಿ ನೋ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಅದೇ ರೀತಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.